ಎಡಗಡೆ ಒಟ್ಟಿಗೆ ಹೋಗೋಣ ಅಂತ ಹೇಳಿದ್ರೆ ನಮ್ಮದು ಐಚರ್ ಲೋಡ್ ಆಗಲಿಲ್ಲ, ಬೆಂಜ್ ಮಾತ್ರ ಲೋಡ್ ಆಯಿತು, ಅದನ್ನು ಕಳಿಸ್ತಾ ಇದ್ದೀನಿ.
ಇವಾಗ ನೋಡಿದ್ರೆ ಲೋಡ್ ಕ್ಯಾನ್ಸಲ್ ಆಯಿತು ಅಂತ ಹೇಳಿ ಬೇರೆ ಕಡೆ ಕ್ರಾಸಿಂಗ್ ಮಾಡ್ತಾರೆ ಮರಗಳೆಲ್ಲ.
ಇಲ್ಲೇನು ಬೇಕು ಅಲ್ಲಿ ತಿನ್ಕೊಂಬಿಡು, ಇನ್ನು ಯು ಪಿ ಕಡೆ ಏನೂ ಸಿಗಲ್ಲ.
ಲೋಡ್ ಆಗಿಲ್ಲ, ಇವತ್ತು ಲೋಡ್ ಆಗುತ್ತಂತೆ. ಕರೆಕ್ಟಾಗಿ ಮೂರು ದಿವಸ ಆಯ್ತು ಗುರು ಬಂದು.
Good morning friends, Yogesh truck vlogs ಇನ್ನೊಂದು ವಿಡಿಯೋಗೆ ಸ್ವಾಗತ. ಐಚರಲ್ಲಿ ಫಸ್ಟ್ ಟ್ರಿಪ್ ಹೋಗೋಣ ಅಂತೇಳಿ ಬಂದಿದ್ದೀನಿ. ನನ್ನ ಗಾಡೀಲಿ ಟಾರ್ಪಲ್ ಇಲ್ಲ ಅಂತೇಳಿ ನಾವು ರಾಜೇಶ್ ಟಾರ್ಪಲ್ ಇಸ್ಕೊಂಡು, ಮತ್ತು ಒಂದು ಗ್ಯಾಸ್ ಸಿಲಿಂಡರ್ ಸ್ಟವ್ ಇರಲಿಲ್ಲ, ಅದನ್ನು ಇಸ್ಕೊಂಡು ಹೋಗ್ತಾ ಇದ್ದೀನಿ ನಾನು ಮತ್ತು ನಮ್ಮ ಹುಡುಗ. ನೋಡಿ,
ಇವಾಗ ಪರವಾನ ಬಂಕ್ ಬಿಟ್ಟು ಹೋಗ್ತಾ ಇದೀವಿ. ನಮ್ಮ ಮಾಮೂಲಿ ಬಂಕಲ್ಲಿ ಡೀಸೆಲ್ ಹಾಕ್ಸ್ಕೊಂಡು ಹೋಗ್ಬೇಕು. ನಾನು ಮೊನ್ನೆ ಹಳೆ ಗಾಡಿಗೆ ಹಾಕ್ಸಿದ್ದೆ, ಕಾಸು ಕೊಟ್ಟಿರ್ಲಿಲ್ಲ. ಅದು ಸೆಟ್ಲ್ಮೆಂಟ್ ಮಾಡಿ ಈ ಗಾಡಿಗೆ ಫುಲ್ ಟ್ಯಾಂಕ್ ಮಾಡ್ಸ್ಕೊಂಡು ಹೋಗ್ಬೇಕು. ನೋಡೋಣ ಬನ್ನಿ, ಕಾಸು ಬೇರೆ ಇಲ್ಲ ಡೀಸೆಲ್ಗೆ. ಮೊನ್ನೆ ಸಾಲ ಹೇಳಿದ್ದೆ, ಇವತ್ತು ನೋಡಬೇಕು.
ಇವಾಗ ಟೈಮ್ ಒಂದು ಹತ್ತುವರೆ. ಇವಾಗ ಯಡಿಯೂರು ಬಿಟ್ಟು ಹೋಗ್ತಾ ಇದ್ದೀವಿ. ಮುಂದೆ ಹೋಗಿ ಎಲ್ಲ ನಾಷ್ಟ ಮಾಡೋ ಗುರು ಫಸ್ಟು ನಮ್ಮ ರೆಗ್ಯುಲರ್ ಸ್ಪಾಟಲ್ಲಿ. ನಮ್ಮ ಮೋಹನನೇ ಗಾಡಿ ಓಡಿಸ್ತಿದ್ದಾನೆ ನೋಡಿ.
ಇಲ್ಲ ಬೆಳ್ಳೆ ಕ್ರಾಸ್ ಮೇಲೆ ನಮ್ಮ ರೆಗ್ಯುಲರ್ ಸ್ಪಾಟಲ್ಲಿ ನಾಷ್ಟ ಮಾಡೋಣ ಅಂತ ಹಾಕಿದ್ದೀವಿ. ಅಲ್ಲೇ ಒಂದು ವರ್ಷದ ಮೇಲೆ ಆಯ್ತು ಇಲ್ಲಿ ನಾಷ್ಟ ಮಾಡಿ. ಏನಾ ಫಸ್ಟ್ ಟೈಮ್ ನಮ್ಮದು ಬೇಲೂರು ಬೇಲೂರು ಬರ್ತಾಯಿತ್ತು ಗಾಡಿ, ಅದು ಹಾಕು ಅದಕ್ಕೂ ಲೋಡ್ ಸೆಟ್ ಆಗೈತೆ. ಈ ಗಾಡಿ ಒಂದು ಲೋಡ್ ಸೆಟ್ ಮಾಡ್ಕೊಂಬಿಟ್ರೆ ಸಾಕು.
ಇವಾಗ ನಾಷ್ಟ ಮಾಡಿದಾಯ್ತು, ಹೊರಟಿದ್ದೀವಿ. ಪಾರ್ಟಿ ಇನ್ನೂ ಎಲ್ಲಿಗೆ ಅಂತ ಹೇಳ್ತಾನೆ. ನೋಡಿ, ನಮ್ಮ ಬಂಡೆ ಗಾಡಿ ಹೋಗ್ತಾ ಇದೆ, ಬಂಡೆ ಇನ್ನೊಂದು
ಏನೋ ತುಂಬ ಏನೋ ತುಂಬ್ಕೊಂಡು ಹೋಯ್ತಾವ್ರಿ ಅವರು. ಇವಾಗ ಹಾಸನ ಎಂಟ್ರಿ ಆದು ಈ ರೋಡ್ ಅಂತೂ ರೆಡಿ ಮಾಡಿಲ್ಲ ನೋಡಿ. ಅಲ್ಲೇ ಒಂದು ಮೂರ್ನಾಲ್ಕು ವರ್ಷ, ಎರಡು ಮೂರು ವರ್ಷ ಆಯಿತು. ಎರಡು ಮೂರು ವರ್ಷ ರೋಡ್ ರೆಡಿನೇ ಮಾಡ್ತಾವ್ರೆ. ಅದು ಯಾವಾಗ ರೆಡಿ ಮಾಡ್ತಾರೋ. ಆ ಕಡೆ ಒಂದು ಮಾಡೋರು, ಈ ಕಡೆ ಮಾಡಿಲ್ಲ. ಈ ಕಡೆ ಆಲ್ಮೋಸ್ಟ್ ರೆಡಿ ಆಗಿರ್ಬೇಕಲ್ವಾ ಏನೋ.
ಇಲ್ಲ, ಇಲ್ಲಿ ಬ್ರಿಡ್ಜ್ ಮಾತ್ರ ಬಿಟ್ಟಿರೋದಷ್ಟೇ, ಮುಂದಕ್ಕೆ ಹಂಗೆ ಐತೆ.
ಹ್ಮ್ ನಮ್ದು ಪಾರ್ಟಿ ಬೇರೆ ಆ ಚನ್ನಪಟ್ಟಣದಲ್ಲಿ ಇರು ಅಂತ ಹೇಳಿದ್ರು. ಅಲ್ಲಿ ಫೋನ್ ಮಾಡಿದ್ರು, ಅಲ್ಲಿ ಆಗಲ್ಲ ಆಫೀಸಕ್ಕೆ ಬಾ ಅಂತಂದ್ರು. ನಮ್ದು ಇನ್ನೊಂದು ಗಾಡಿ ಅಲ್ಲೇ ಲೋಡಿಂಗ್ ಪಾಯಿಂಟ್ ಹೋಗೈತೆ. ನಮ್ದೇನ ಒಟ್ಟಿಗೆ ಲೋಡ್ ಆಗ್ಬಿಟ್ರೆ ಹೆಂಗ್ ಜೊತೆಲಿ ಹೋಗ್ಬೋ ಜೊತೆಲಿ ಹೋಗ್ಬೋದು. ಬೇರೆ ನಮ್ಮ ಹೆವಿ ಡ್ರೈವರು ಫಸ್ಟ್ ಟ್ರಿಪ್ ಕರ್ಕೊಂಬರ್ತಾ ಇದೀವಿ ಗುರು. ಇವಾಗ ಗಾಡಿ ಬಂದು ಪಾರ್ಕಿಂಗ್ಗೆ ಇಲ್ಲ, ಗಾಡಿ ಸೈಡ್ ಹಾಕಿದ್ದೀವಿ. ಟ್ರಾನ್ಸ್ಪೋರ್ಟ್ ಇಲ್ಲೇ ಐತೆ, ಹೋಗ್ಬೇಕು. ಲೋಡ್ ಮಾಡ್ಸೋಣ ಬನ್ನಿ ಫಸ್ಟು. ಗುರು ಲೋಡೇನೋ ಸಂಜೆ ಮೇಲೆ ಬರುತ್ತಂತೆ, ಅದಕ್ಕೆ ಹಿಂಗೆ ಡೆಫ್ ಇಲ್ಲ, ಡೆಫ್ ಹಾಕ್ಸ್ಕೊಂಬರೋಣ ಅಂತ ಹೋಗ್ತಾ ಇದೀವಿ. ಸೀದಾ ಬಾ.
ಸಿಟಿ ಬಂದೈತಲ್ಲೋ
ಹ್ಮ್ ಹೇಳಿ ಅವಾಗಲೇ.
ಈ ಮಳೆಯಲ್ಲಿ ಲೋಡ್ ಮಾಡ್ದಂಗೆ. ಹ್ಞೂ ಊಟ ಅವರು ಅವಲೇ ಫುಲ್ಲು ಮಳೆ ಬತ್ತಾಯ್ತು, ಮಳೆನೇ ಕಮ್ಮಿ ಆಗೈತೆ ಈಗ. ಊಟ ಮಾಡ್ಕೊಂಡ್ ಬರ್ಬೇಕು ಗುರು, ಊಟನೂ ಮಾಡಿಲ್ಲ. ಯಾವ ಗಾಡಿನೂ ಲೋಡ್ಗೆ ಹೋಗಿಲ್ಲ, ಆಲ್ಮೋಸ್ಟ್ ಎಲ್ಲ ಇಲ್ಲೇ ನಿಂತಿದ್ದವು ಗಾಡಿ. ನಮ್ಮನ್ನ ಅಕ್ಕಿ ಇಸ್ಕೊಂಬ ಅಂತ ಕಳ್ಸಿ ಹೋಯ್ತವನೆ. ಹೋಗಿ ಊಟ ಗೀಟ ಮಾಡ್ಕೊಂಬರ್ಬೇಕು. ಅಷ್ಟೊಂದು ಪೈಪ್ ತರಬೇಕು ಆ್ಯಡ್ ಬ್ಲಾಕಾಗೆ, ಆ್ಯಡ್ ಬ್ಲಾಕಾಗಿ ಏನೂ ಇಲ್ಲ. ಊಟ ಮಾಡ್ಕೊಂಬರೋಣ ಬನ್ನಿ ಫಸ್ಟ್ ಹೋಗಿ. ಎಲ್ಲ ಆಲ್ಮೋಸ್ಟ್ ಇಲ್ಲಿ ಗಾಡಿಗಳವರೆಲ್ಲ ಅಲ್ಲೇ ಇದೈತೆ, ಪ ಮಲಿಕಣಕ್ಕೆ ಜಾಗ ಐತೆ, ಅಲ್ಲೇ ಮಲಿಕಣವರೆಲ್ಲ. ನೋಡಿ ಇದು ಇಪ್ಪತ್ನಾಲ್ಕು ಕಡೆ ಗಾಡಿ, ನಾನ್ನೂರೈವತ್ತು ಲೀಟ್ರ್ ಟ್ಯಾಂಕು. ನಮಗೆ ಹೊಸ ಫ್ರೆಂಡ್ಸು ಪರಿಚಯ ಆದ್ರು ಇಬ್ಬರು, ಅವರು ನಮ್ಮ ಸಬ್ಸ್ಕ್ರೈಬರ್ ಅಂತೆ. ಟ್ರಾನ್ಸ್ಪೋರ್ಟ್ ಅವ್ರು ಟೀ ಟೀ ತರಿಸಿದ್ರು, ಅದನ್ನು ಹಾಕೊಡ್ತಿದ್ದಾರೆ ಕುಡಿಯೋಕ್ಕೆ. ಇವಾಗ ಟೈಮ್ ಒಂದು ಹತ್ತುವರೆ, ಇವತ್ತು ಲೋಡ್ ಆಗಲಿಲ್ಲ, ಬೆಳಿಗ್ಗೆ ಆಗುತ್ತಂತೆ. ನಮ್ಮದು ಮತ್ತು ಇವ್ರ ಗಾಡಿ, ಇವ್ರದ್ದು ಕೋಲ್ಕತ್ತಾಗೆ. ಏನು ಮಾಡೋಕ್ಕಾಗಲ್ಲ, ಇನ್ನು ಬೆಳಗ್ಗೆ ಲೋಡ್ ಮಾಡಿಸ್ಬೇಕು. ನಾನು ಇನ್ನೊಂದು ಗಾಡಿ ಲೋಡ್ ಆದೈತೆ, ಅಡ್ವಾನ್ಸ್ ಬೇರೆ ಹಾಕಿಲ್ಲ. ಫಸ್ಟ್ ಟೈಮ್ ಲೈಫಲ್ಲಿ ಕನ್ ಕಣ್ ಡ್ಯೂ ಆಯ್ತಾರದು. ಹುಡುಗರು ಯಾವುದೋ ಗಲಾಟೆ ಆಗೈತೆ ನೈಟಲ್ಲಿ, ಯಾವುದೋ ಗಲಾಟೆ ಟಚ್ ಆಗೈತೆ ನೋಡಿ.
ಫೋನ್ ಮಾಡಿದಿರಿ
ಎಲ್ಲ ಲಾರಿ ಅವನು
ಫೋನ್ ಮಾಡಿದಿರಿ.
ಅಣ್ಣ, ಲಾರಿ ಅವ್ನು ಬೈತಾ ಇರೋದು ಕಣ. ಸರಿ ಫ್ರೆಂಡ್ಸ್, ಬೆಳಗ್ಗೆ ಸಿಗೋಣ. ಫ್ರೆಂಡ್ಸ್ ಇವಾಗ ಟೈಮ್ ಅಂದು ಮೂರು ಗಂಟೆ. ನಮ್ಮ ಗಾಡಿ ಲೋಡಾಗಿ ಬಂತು. ಆಮೇಲೆ ಸ್ಟವ್ ಕೊಡ್ಬೇಕಾಯ್ತಲ್ಲ, ಸ್ಟವ್ ಕೊಟ್ಟು ಕಳಿಸ್ದೆ. ಇಬ್ಬರು ಹೋಗ್ತಿದ್ದಾರೆ ಅಣ್ಣ ತಮ್ಮದಿರು ನೋಡಿ. ಜೊತೆ ಆಗಿರೋ ಇವು ಎರಡು ಕಡೆ ಒಟ್ಟಿಗೆ ಲೋಡಾಗೋ ಬಿಡ್ಬೋದಾಯಿತು.
The next day.
Good morning friends. ಬೆಳಗ್ಗೆ ಅವನೇ ಫೋನ್ ಮಾಡಿದ್ರು ಟ್ರಾನ್ಸ್ಪೋರ್ಟ್ ಅವರು. ಎಲ್ಲ ಜೋನ್ಪುರ್ಗೆ ಲೋಡ್ ಆಯ್ತಂತೆ. ಜೋನ್ಪುರ್ ಅಂದರೆ ಮಿರ್ಜಾಪುರ್ ಬಿಟ್ಟು ಮುಂದೆ ಜೋನ್ಪುರು. ಹೋಗಿ ಲೋಡ್ ಲೋಡಿಂಗ್ ಪಾಯಿಂಟ್ ಹೊರಟಿದ್ದೀವಿ. ಬನ್ನಿ ರೋಡ್ಗೆ ಹೋಗಿ ಸಿಗೋಣ. ಅಲ್ಲೇ ಹೋಗಿ ನಾಷ್ಟ ಪಾರ್ಸಲ್ ಮಾಡಬೇಕು. ಅಲ್ಲಿ ಹೋಗಿ ಮರಗಳು ಹಾಕೊಬೇಕು. ಮರಗಳು ಹಾಕೊಂಡ್ಮೇಲೆ ತಿರ್ಗಿ ಅವ್ರು ಎಲ್ಲಿಗೆ ಇರ್ತಾರೋ ಅಲ್ಲಿ ಹೋಗ್ಬೇಕು ಲೋಡ್ ಮಾಡೋಕ್ಕೆ. ಬನ್ನಿ ಹೊರಡೋಣ. ಲೋಡ್ ಮಾಡ್ದೆ ಕರ್ಸ್ಬಿಟ್ಟು ಅವ್ರ ಪಾಡ ಅವ್ರು ನಾಷ್ಟ ಮಾಡ್ತಾವ್ರೆ. ಶನಿವಾರ ಅವು ನಾಷ್ಟ ಮಾಡ್ಕೊಂಡು ಒಂದು ಫೋನ್ ಮಾಡ್ರೆ ಬರೋಣ. ಹನ್ನೊಂದು ಗಂಟೆ. ಎಷ್ಟು ಗಂಟೆ ಬಂದಿದ್ದ ಹೇಳು? ಒಂಬತ್ತು, ಎಂಟೂವರೆ, ಎಂಟೂವರೆ ಒಂಬತ್ತು ಗಂಟೆ.
ಎಂಟೂವರೆ ಮುಕ್ಕಾಲು ಆಗಿತ್ತು ಕರೆಕ್ಟಾಗಿ.
ಹ್ಞೂ ಇವರು ಇವಾಗ ನೋಡಿದ್ರೆ ಲೋಡ್ ಕ್ಯಾನ್ಸಲ್ ಆಯಿತು ಅಂತ ಹೇಳಿ ಬೇರೆ ಕಡೆ ಕ್ರಾಸಿಂಗ್ ಮಾಡ್ತಾರೆ ಮರಗಳೆಲ್ಲ. ಒಂದೇ ಸತಿ ಹೇಳ್ಬೇಕು, ಇಲ್ಲಾಂದರೆ ಆಗತ್ತಾ ಇಲ್ಲ ಆಗಲ್ಲ ಅಂತೇಳಿ. ಈ ಥರ ಮಾಡಬಾರ್ದು ಕೂಡ ಯಾರಿಗೇ ಆಗಲಿ. ಹಾಂ, ಸುಮ್ಮನೆ ನಾಷ್ಟನ ಮಾಡಿದ್ರೆ ಅವ್ರ ಪರ ಅವ್ರು ನಾಷ್ಟ ಮಾಡ್ಕೊಂಡು ಕೂತಿದ್ರು ನಮ್ಮಲ್ಲಿ. ನಾವು ನಾಷ್ಟನ ಮಾಡಿದ್ರೆ ಏನೂ ಮಾಡಿಲ್ಲ. ಅವರು ಇವಾಗ ಪಾರ್ಕಿಂಗ್ ಹತ್ರ ಬಂದು ಅವರು ನಾಷ್ಟ ಮಾಡಿದ್ವಂತೆ ಅವರಿಬ್ರು. ನೋಡೋಣ ಯಾವ ಲೋಡ್ ಮಾಡ್ತಾರೆ ತಿರ್ಗಾ.
ಅವರು ಇವಾಗ ಲೋಡ್ ಕನ್ಫರ್ಮ್ ಆಯಿತು ಬನಾರಸ್ಗೆ. ಈಗ ಇಲ್ಲಿಂದ ಪಿರಿಯಾಪಟ್ಟಣ ಹೋಗ್ಬೇಕಂತೆ. ಮನೆ ಹೋಗೋಣ. ಎಷ್ಟು ಕಿಲೋಮೀಟ್ರ್? ಒಂದು ಐವತ್ತು ಕಿಲೋಮೀಟ್ರ್ ಇಲ್ವಾ? ಫುಲ್ ಜಾಮ್ ಆಯ್ತು ಗುರು ಇವತ್ತು, ಎಲ್ಲ ಫುಲ್ ಜಾಮ್ ಆಗ್ಬಿಟ್ಟ. ಈದ್ ಮಿಲಾದ್ ಅಂತ ನೋಡಿ ಗುರು, ಇಲ್ಲಿ ರೈಟ್ ತಗೊಳಬೇಕು, ಫುಲ್ಲು ಜಾಮ್ ಆಗ್ಬಿಟ್ಟೈತೆ ಎಲ್ಲ. ಈದ್ ಮಿಲಾದ್ ಇದು ಏನದು ಈದ್ ಮಿಲಾದು. ಈ ಹಂಸ್ಗಳು ಯಾಕಾದ್ರೂ ಹಾಕ್ತಾರೆ ಗುರು, ಕಾರ್ಗಳು ತಿನ್ನೋಡು ತಿನ್ಕಾಡ್ತಾವ ಕಾರ್ಗಳು ಅವರು.
National Highway seventy-five toward Borough Road, Thasapura Road, then turn right onto Borough Road.
ಒಂದು ದೊಡ್ಡದೊಂದು ಸುಮ್ಮನೆ ಒಂದು ದೊಡ್ಡದು ಹಾಕ್ಬಿಟ್ರೆ ಸಾಕು ಗುರು. ಇವಾಗ ನಮ್ಮ ಹುಡುಗನ್ ಕೊಡ್ತೀನಿ ಗಾಡಿ ಓಡ್ಸೋಕ್ಕೆ. ಏನೊಂದು ನಲ್ವತ್ತು ಕಿಲೋಮೀಟರ್ ಐತೆ ಪಾಯಿಂಟು ಪಿರಿಯಾಪಟ್ಟಣ. ಸೊ ಪಾರ್ಟಿಗೆ ಫೋನ್ ಮಾಡಬೇಕು ನೋಡಿ. ಅಲ್ಲೆಲ್ಲ ಮಳೆ ಬರ್ತೈತೆ, ಇಲ್ಲಿ ಮಳೆನೇ ಇಲ್ಲ ಗುರು. ಇದು ಒಂದು ಟೋಲ್ ಬಿಟ್ಟರೆ ನಾ ಯಾವ ಟೋಲ್ ಸಿಗಲ್ಲ. ಸ್ವಲ್ಪ ಇವೆಲ್ಲ ಸೌಂಡ್ ಜಾಸ್ತಿ, ಏನೋ ಪ್ಲಾಸ್ಟರ್ ಆಗಲ್ಲ ಕ್ಲೀನಾಗಿ ಅಂತ. ನೋಡಿ ವಾನ ಗುರು. ಇವಾಗ ಪಿರಿಯಾಪಟ್ಟಣ ಬಂದು ಇಲ್ಲಿ ಮುಂದೆ ರೈಟ್ ತಗೊಳೋ ಕುಶಾಲನಗರ ಕಡೆಗೆ. ಇಲ್ಲಿಂದ ಒಂದು ಕಿಲೋಮೀಟ್ರ್ ಅಂತ ಹೇಳೋರು ಪಾಯಿಂಟು ನೋಡಬೇಕು. ನಮ್ಮ ಸೋಮಣ್ಣವ್ರು ಸಿಕ್ಕಿದ್ರು. ಇವರು ಎಲ್ಲಿ ಸಿಕ್ಕಿದ್ರು ಲಾಸ್ಟಲ್ಲಿ ಅಂದರೆ ಶ್ರೀನಗರ ಲಾಸ್ಟ್ ಮೀಟ್ ಆಗಿದ್ದು. ಅದು ಬಿಟ್ಟರೆ ತಿರ್ಗೇನು ಸಿಗಲಿಲ್ಲ, ಬರೀ ಫೋನ್ ಕಾಂಟ್ಯಾಕ್ಟಲ್ಲಿ ಆದರು. ಇವ್ರದ್ದು ಒಂದು ಹೊಸ ಗಾಡಿ ತಗೊಂಡಿದ್ದಾರೆ, ಅಲ್ಟ್ರಾ ಗಾಡಿ, ಅಲ್ಲಿ ಮುಂದೆ ನಿಂತಿದ್ದಾರೆ ಅದೇ ಗಾಡಿ. ಹಾಗೆ ನಾನು ಮುಂದೆ ಗಾಡಿ ಹಾಕ್ಬಿಟ್ಟು ಟೀ ಕುಡಿಯೋಣ ಅಂತ ಬಂದು ಇವರು ಇವಾಗ ಪಾಯಿಂಟಿಗೆ ಬಂದು ಇಲ್ಲೇ ಲೋಡಿಂಗ್ ಪಾಯಿಂಟ್ ಆಗೋದು. ಲೋಡ್ ಆದಮೇಲೆ ಒಂದು ತೆಂಗಿನಕಾಯಿ ಒಂದು ಕುದುರೆ ಕಚ್ಕ ಹತ್ಕೊಂಡು ಹೋಗ್ಬೇಕು. ಫಸ್ಟ್ನೇ ಟ್ರಿಪ್ ಅಲ್ವಾ, ಅದಕ್ಕೋಸ್ಕರ. ಯಾಕಂದರೆ ದಾರಿಗಳು ಸರಿ ಇಲ್ಲ, ಅದಕ್ಕೋಸ್ಕರ. ಇವರು ಇವಾಗ ಪೈಪ್ ಬಂತು. ಈ ಪೈಪ್ನ ಗಾಡಿ ರಿವರ್ಸ್ ಹಾಕ್ಬಿಟ್ಟು ಪೈಪ್ ಹಾಕೊಬೇಕು. ಪೈಪ್ ಹಾಕ್ಬಿಟ್ಟು ಅದೆಲ್ಲ ರೆಡಿ ಮಾಡ್ಕೊಂತಾರೆ. ನಾನು ಆಲ್ಮೋಸ್ಟ್ ನಮ್ಮ ಗಾಡಿಗೆ ಲೋಡ್ ಮಾಡೋಂಗೆ ಕಾಣ್ತಾರೆ ಗುರು ಈಗ. ಇವರು ಇವಾಗ ಪೈಪ್ ಹಾಕ್ತವ್ರೆ ನೋಡಿ. ನೆಕ್ಸ್ಟ್ ಟ್ರಿಪ್ಪು ಕ್ಯಾರಿ ಮಾಡ್ಸೋರು, ಇಲ್ಲಾಂದ್ರೆ ಎಲ್ಲ ಖಾಲಿ ಖಾಲಿ ಕಾಲ ಇದಾಗೋದೈತೆ ನೋಡಿ. ಮೋಸ್ಟ್ಲಿ ಆಲ್ಮೋಸ್ಟ್ ಗಾಡಿ ಲೋಡ್ ಆಗಿರ್ಬೇಕು ಅನ್ಕೋತೀನಿ. ಮುಕ್ಕಾಲು ಭಾಗ ಆಗೈತೆ, ಇನ್ನು ಕಾಲು ಭಾಗ ಆಗ್ಬೇಕು ಅದು. ನಾನು ಇದು ಬರ್ತಿದಂಗೆ ಅದು ಹೋಟ್ಲ್ ಐತೆ ಅನ್ಕೊಂಡೆ, ಹೋಟ್ಲ್ ಇಲ್ಲ ಏನಿಲ್ಲ, ಬರೀ ಟೀ ಅಂಗಡಿ ಅಷ್ಟೇ ಬರೋದು. ಅದೇ ಹೇಳ್ತಾ ಇರೋದು, ಇಲ್ಲಿ ಏನು ಬೇಕು ಅಲ್ಲಿ ತಿನ್ಕೊಂಬಿಡು, ಇನ್ನು ಯು ಪಿ ಕಡೆ ಏನೂ ಸಿಗಲ್ಲ ನೋಡಿ. ಇದು ಕುಶಾಲನಗರ ಫೇಮಸ್ ಅಂತೆ. ಏನಿದು ಮದ್ದೂರು ವಡೆ ಅಲ್ಲ, ಮದ್ದೂರು ಬೋಂಡ. ಚೆನ್ನಾಯ್ತಾ ಊಟ ಬದಲು ಇದೆ.
ಫ್ರೆಂಡ್ಸ್, ಇಲ್ಲಿ ಊಟ ಸಿಗಲ್ಲ ಅಂತೇಳಿ ನಮ್ಮ ಹುಡುಗನಿಗೆ ಊಟ ತರ ಕೇಳಿದೆ. ಊಟ ತಗೊಂಬಂದ ಹೋಗಿ ಮತ್ತು ಕಡ್ಡಿ ಕರ್ಪೂರ ಕಾಯೆಲ್ಲ ತಂದವನೆ. ಅಂದರೆ ರೋಡ ಮೇಲೆ ಒಂದು ಪೂಜೆ ಗೀಜೆ ಮಾಡ್ಕೊಂಡು ಹೋಗೋಣ ಅಂತೇಳಿ. ಗುರು, ಗಾಡಿ ಒಳಗೆ ಹೊರಟು ಕಲ್ಕತ್ತಾಗಂತೆ. ನಾ ಈಗ ರಿವರ್ಸ್ ಬಿಡಬೇಕು. ಟೈಮ್ ಎಷ್ಟಪ್ಪ ಅಂದರೆ ಹತ್ತುವರೆ ಗುರು. ನಮ್ಮದು ಲೋಡಾಗಿ ಬಿಡೋಷ್ಟೊತ್ತಿಗೆ ಒಂದು ಹನ್ನೆರಡು ಒಂದು ಗಂಟೆ ಆಗೋತೈತೆ. ನೋಡೋಣ ಬನ್ನಿ, ಏನು ಮಾಡ್ತಾರೆ ಗೊತ್ತಿಲ್ಲ.
The next day.
Good morning friends. ನಿನ್ನೆ ನೂರ ಇಪ್ಪತ್ತು ಚೀಲ ಅಷ್ಟೇ ರೆಡಿಯಾಗಿದ್ದು. ಯಾವುದೋ ಎರಡು ಟಾಕ್ರಿ ದಬಾಕೊಂಬಿಟ್ಟವೆ ಅಂತೇಳಿ ಲೋಡ್ ಗಾಡಿಗೆ ಬಂದಿಲ್ಲ. ಅದಕ್ಕೆ ನಮ್ಮ ಚೀಲ ಹಂಗೆ ಇವೆ, ಲೋಡ್ ಆಗಿಲ್ಲ. ಇವತ್ತು ಲೋಡ್ ಆಗುತ್ತಂತೆ. ಕರೆಕ್ಟಾಗಿ ಮೂರು ದಿವಸ ಆಯ್ತು ಗುರು ಬಂದು. ಇನ್ನೊಂದು ಏನಪ್ಪ ಅಂತಂದರೆ ನಂದು ಬೆಂಜು ಮುನ್ನೂರು ಚೀಲ ಹಾಕಿ ಕಳ್ಸವ್ರೆ. ಮುನ್ನೂರು ಚೀಲ ಅಂದರೆ ಓವರ್ ಲೋಡ್ ಹೋಗ್ಬಿಟ್ಟೈತೆ. ಈಗ ಮರಗಳು ಹಾಕ್ತಾರಲ್ಲ, ಮರಗಳು ಒಂದು ಮುನ್ನೂರು ನಾನ್ನೂರು ಕೆ ಜಿ ಬಂದೇ ಬರ್ತವೆ. ಅದನ್ನು ಬಿಟ್ಟು ಮಾಲೇನೆ ಎರಡು ಹನ್ನೆರಡು ಮುನ್ನೂರು ಹಾಕಿದ್ರು. ತಿರ್ಗಿ ಅವ್ರು ಹೇಳಿದ್ರು ಕಮ್ಮಿ ಆವತ್ತು ಕಮ್ಮಿ ಆವತ್ತು ಅಂದರು. ಬಿಸಿಲಲ್ಲಿ ಯಾವುದು ಕಮ್ಮಿ ಆಗಲಿಲ್ಲ ಗುರು. ಓವರ್ಲೋಡ್ ಬಂದು ಫೈನ್ ಕಟ್ಟೋ ಪರಿಸ್ಥಿತಿ ಬಂದಿತ್ತು. ಆದರೆ ಫೈನ್ ಕಟ್ಟಲಿಲ್ಲ, ಬಾರ್ಡ್ರಲ್ಲಿ ಮಾತಾಡ್ಕೊಂಡು ಹೋಗೋರೆ.
ನೋಡಿ, ಎಂಟ್ರಿಲಿ ಬಾರ್ಡ್ರ್ ಪಾಸ್ ಮಾಡ್ಕೊಂಡು ಹೋಗಿದ್ದಾರೆ, ಹೆಂಗೋ ಏನೋ ದುಡ್ಡು ಕಾಸು ಕೊಟ್ಟು. ಇನ್ನೊಂದರಲ್ಲಿ ಆಟೋದಲ್ಲಿ ಹಾಕೊಂಡು ಹೋಗಿದ್ದಾರೆ. ಇದು ನಮ್ಮ ಡ್ರೈವರ್ ಬಾಳು.
ಏನು ಮಾಡೋಕ್ಕಲ್ಲ. ನಾನು ಅದಕ್ಕೆ ಹೇಳಿದ್ದೀನಿ ಗುರು, ಹತ್ತು ನೂರು ಚೀಲ ಮೂ ಹತ್ತು ಚೀಲ ಕಮ್ಮಿ ಆಗ್ಬಿಡಿ, ಬಾರ್ಡ್ರ್ ಪಾಸ್ ಆಗಲ್ಲ ಅಂತ ಹೇಳಿದ್ದೀನಿ. ಹ್ಞೂ ಅಂತ ಹೇಳಿದ್ದಾರೆ. ನೋಡಬೇಕು ನಾಳೆಗೆ ಏನು ಮಾಡ್ತಾರೆ ಅಂತ. ನೋಡಿ, ಎಲ್ಲ ಚೀಲಗಳು ರೆಡಿ ಆಗವೆ. ಅಲ್ಲೇ ಅಲ್ಲಿರೋ ಅಲ್ಲಿರೋ ಚೀಲ ಎಲ್ಲ ನಮಗೇನೆ. ನೆನ್ನೆ ಬೇರೆ ಇಷ್ಟು ಇಷ್ಟು ಹಾಕ್ಬಿಟ್ರು, ತಿರ್ಗಾ ಏನು ಏನು ಮಾಡಿಲ್ಲ. ನೋಡಬೇಕು, ಇವು ನಾಷ್ಟ ಮಾಡ್ಕೊಂಬರ್ಬೇಕು ನೋಡಿ.